ನೋಡಿ, ಇವಾಗ 4:38ಆಗಿ ಇವಾಗ ಎದ್ದಿದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಶುಭಾಶಯಗಳು. ಇವಾಗಿಂದ ಹಬ್ಬದ ಕೆಲಸ ಮಾಡ್ತೀನಿ. ಕುಡಿಯೋ ನೀರು ಹಿಡ್ಕೊಂಬಿಡ್ತೀನಿ ನಾನು ಫಸ್ಟು. ಹಬ್ಬದ್ದು ಹೊಸ ನೀರಿಂದ ಅಡುಗೆ ಮಾಡೋಕ್ಕೆ ಎಲ್ಲ ಗುಂಡಿ ಎಲ್ಲ ತೊಳೆದು ಕುಡಿಯೋ ನೀರು ಹಿಡ್ಕೊಂಬರ್ಬೇಕು ಇವಾಗ. ನೀರು ತಂದಾಯಿತು. ಗ್ಯಾಸ್ ಎಲ್ಲ ಒರೆಸ್ಬಿಟ್ಟೆ, ಒರೆಸಾಯಿತು. ಎಲ್ಲ ಕ್ಲೀನ್ ಮಾಡಾಯಿತು. ಇದು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸ್ನಾನ ಮಾಡಿಕೊಂಡು ಹಬ್ಬದ ಅಡುಗೆ ಮಾಡೋಕ್ಕೆ ಅಡುಗೆ ಮನೆ ಕಿಚನ್ ಕಂಪಾರ್ಟ್ಮೆಂಟ್ ಎಲ್ಲ ಶುದ್ಧವಾಗಿದೆ. ಆಯಿತು. ಸ್ವಲ್ಪ ಇತ್ತು, ಅದೆಲ್ಲ ಒಣಗಾಕ್ಬಿಟ್ಟಿದ್ದೀನಿ. ಒಣಗಿಲ್ಲದೆ ಇರೋದು ಮಧ್ಯಾಹ್ನದಷ್ಟರಲ್ಲೆಲ್ಲ ಒಣ್ಕೊಂಬಿಡುತ್ತೆ. ಒರ್ಸೋಕ್ಕೆ ಮ್ಯಾಟೆಲ್ಲ ಈಚೆ ಹಾಕ್ತಾಯಿದ್ದೀನಿ. ಒದ್ರುಬಿಟ್ಟು ಮನೆ ಒರೆಸ್ಬಿಟ್ಟು ನೀರು ಸ್ವಿಚ್ ಆನ್ ಮಾಡ್ಕೊತೀನಿ. ಹಂಗೆ ನೀರು ಕಾಯುತ್ತೆ ಮನೆ ಒರೆಸೋಷ್ಟರಲ್ಲಿ. ಎಲ್ಲ ಒರೆಸಾಯಿತು. ಗ್ಯಾಸ್ ಸ್ಟವ್ ಎಲ್ಲ ಒರೆಸಾಯಿತು. ಹಬ್ಬದ ಅಡುಗೆ ಮಾಡಬೇಕು. ದೇವ್ರಿಗೆ ನೈವೇದ್ಯ ಇಡ್ತೀವಿ ನಾವು ಹಬ್ಬದ ಅಡುಗೆಯಲ್ಲಿ ನಮ್ಮನೆ ದೇವ್ರಿಗೆ. ಸೊ ಇವಾಗ ಸ್ಟವ್ಗೆ ಅರಿಶಿನ ಕುಂಕುಮ ಇಡೋಣ. ನೋಡಿ, ಸ್ಟವ್ಗೆ ಅರಿಶಿನ ಕುಂಕುಮ ಇಟ್ಟು ಇಲ್ಲಿಂದ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೋಡಿ, ಇವತ್ತಿನ ಫುಲ್ ವೀಡಿಯೋ ನಿಮ್ಮ ಮುಂದೆ ನಾನು ಹಂಚ್ಕೊತೀನಿ. ಹಬ್ಬದಲ್ಲಿ ನಾನು ಏನೇನು ಮಾಡಿದ್ದೀನಿ ಅಂತ ಫುಲ್ ಸಂಕ್ರಾಂತಿ ಹಬ್ಬದ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇ ಅಡುಗೆ ನಾನು ಕಡಲೆಕಾಯಿ, ಅವರೆಕಾಯಿ, ಗೆಣಸು ಬೇಯಿಸಿದ್ದೀನಿ. ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿಗೆ. ಈ ಪೊಂಗಲ್ ಮಾಡಿದ್ದೀನಿ ನೈವೇದ್ಯಕ್ಕೆ. ಮಕರ ಸಂಕ್ರಾಂತಿಗೆ ಸಿಹಿ ಪೊಂಗಲ್ ಇದೆ. ಕೋಸಂಬರಿ ಆಯಿತು. ಇವಾಗ ದೇವ್ರ ಪೂಜೆ ಮಾಡೋಕ್ಕೆ ಎಲ್ಲ ಹೂವು ಎಲ್ಲ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ದೇವ್ರ ಅಲಂಕಾರ ಮಾಡೋಕ್ಕೆ ಇವಾಗ ಹೋಗೋಣ. ನೋಡಿ, ಅಡುಗೆ ಎಲ್ಲ ಮುಗಿಸ್ಬಿಟ್ಟೆ. ದೇವ್ರಿಗೆ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿ ಪೂಜೆ ಮಾಡೋಣ. ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಾಯಿತು. ಇವಾಗ ಎಳ್ಳು ಬೆಲ್ಲ ನೈವೇದ್ಯ ಇಟ್ಟು ಪೂಜೆ ಮಾಡ್ತೀನಿ. ನೋಡಿ, ಇದು ಹಬ್ಬದ ರಂಗೋಲಿ. ರೆಡಿ ಆಗ್ಬಿಟ್ಟು ನೋಡ್ತಾ ಅವಳೆ ಈಚೆ ಆಟ ಆಡೋಕ್ಕೆ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಚೌಡೇಶ್ವರಿ ದೇವಿ ನಮ್ಮ ಕುಲದೇವತೆ. ದೇವಿ ವರ್ಷದ ಮೊದಲನೇ ಹಬ್ಬ ಮಹಾ ಸಂಕ್ರಾಂತಿ ಅಂತ ನಮ್ಮ ಕುಲದೇವತೆ ಇದು ಚೌಡೇಶ್ವರಿ ದೇವಿ. ಪೂಜೆ ಮಾಡಿಸ್ಕೊಂಡು ಹೋಗಕ್ಕೆ ಬಂದ್ವಿ. ನೋಡಿ, ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದು ಇಲ್ಲಿಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಊಟ ಮಾಡೋಣ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಹಬ್ಬ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬಾಯ್.